بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಇಸ್ಲಾಮಿನ ಗತಕಾಲದ ಚರಿತ್ರೆಗಳಲ್ಲಿ ನಜ್ಜಾಶಿ ರಾಜರ ಚರಿತ್ರೆಯು ಅತ್ಯಂತ ಕುತೂಹಲಕಾರಿಯಾಗಿದೆ. ಇಥಿಯೋಪಿಯಾದ ರಾಜರುಗಳಿಗೆ ನಜ್ಜಾಶಿ ಎಂದು ಕರೆಯಲಾಗುತ್ತದೆ. ಪ್ರಸ್ತುತ ಚರಿತ್ರೆಯಲ್ಲಿ ಉಲ್ಲೇಖಿಸಿರುವ ನಜ್ಜಾಶಿ ರಾಜರ ಹೆಸರು ಅಸ್ಅಮ, ಹುಟ್ಟು ಕ್ರೈಸ್ತ. ಮದೀನಾದಿಂದ ಧರ್ಮ ಪ್ರಬೋಧನೆಗೆ ಇಥಿಯೋಪಿಯಾಕ್ಕೆ ತೆರಳುತ್ತಿರುವ ಸ್ವಹಾಬಿಗಳಿಗೆ ಆಶ್ರಯ ನೀಡುತ್ತಿದ್ದ ದೊಡ್ಡ ಮನಸ್ಸಿನ ಉದಾತ್ತ ಸ್ವಭಾವದ ದಕ್ಷ ಪ್ರಾಮಾಣಿಕ ರಾಜ. ನಜ್ಜಾಶಿ ರಾಜರ ಮಾನವೀಯತೆ, ಸೌಹಾರ್ದ, ಸ್ನೇಹಮಯ ನಡವಳಿಕೆಯನ್ನು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಮುಜಿಜತ್ತಿನಿಂದ ಮದೀನಾದಲ್ಲಿದ್ದುಕೊಂಡು ಗಮನಿಸುತ್ತಿದ್ದರು. ಆ ಬಗ್ಗೆ ಸ್ವಹಾಬಿಗಳಲ್ಲಿ ಹೇಳಿಕೊಳ್ಳುತ್ತಿದ್ದರು. ನಜ್ಜಾಶಿ ರಾಜರನ್ನು ಇಸ್ಲಾಮಿಗೆ ಆಹ್ವಾನಿಸುವುದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದೌತ್ಯವಾಗಿತ್ತು. ಹಾಗೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಜ್ಜಾಶಿ ರಾಜರಿಗೊಂದು ಪತ್ರ ಬರೆದರು. ಪತ್ರ ಹೀಗಿದೆ: ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ, ಮಿನ್ ಮುಹಮ್ಮದ್ ರಸೂಲುಲ್ಲಾ ಇಲಾ ನಜ್ಜಾಶಿಲ್ ಅಲೀಮ್ ಅಲ್ ಹಬಷ. ಅಲ್ಲಾಹನ ಸಂದೇಶವಾಹಕರು ಇಥಿಯೋಪಿಯಾದ ರಾಜರಾದ ನಜ್ಜಾಶಿಯವರಿಗೆ ಬರೆಯುವ ಪತ್ರ. ಸತ್ಯ ಹಾದಿಯನ್ನು ಅನುಗಮಿಸುವ, ಅಲ್ಲಾಹನನ್ನು ಮತ್ತು ಅವನ ರಸೂಲನ್ನು ನಂಬುವ, ಅಲ್ಲಾಹನು ಒಬ್ಬನೆಂದು ಅವನು ಏಕನಾಗಿದ್ದು ಯಾವುದೇ ಪಾಲುದಾರರು, ಸಹಾಯಕರು ಮತ್ತು ಮಕ್ಕಳು ಅವನಿಗಿಲ್ಲವೆಂದು, ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವನ ದಾಸರು ಹಾಗೂ ದೂತರಾಗಿದ್ದರೆಂದು ಸಾಕ್ಷಿ ನಿಲ್ಲುವವರಿಗೆ ಅಲ್ಲಾಹನ ಸುರಕ್ಷೆ ಇರಲಿ. ಅಲ್ಲಾಹನ ಕರೆಯನ್ನು ನಿಮಗೆ ತಲುಪಿಸುತ್ತಾ ಇದ್ದೇನೆ. ನಿಶ್ಚಯವಾಗಿಯೂ ನಾನು ಅವನ ದೂತನಾಗಿರುವೆ. ಮುಸ್ಲಿಮರಾಗಿರಿ, ರಕ್ಷಣೆ ಪಡೆಯಿರಿ. ಓ ವೇದದವರೇ, ನಮ್ಮ ನಿಮ್ಮೆಡೆಯಲ್ಲಿ ಸಮಾನಾದ ಒಂದು ವಚನ ತತ್ವದ ಕಡೆಗೆ ನೀವು ಬನ್ನಿರಿ. ಅಲ್ಲಾಹನ ಹೊರತು ನಾವು ಬೇರೆ ಯಾರಿಗೂ ಆರಾಧಿಸಬಾರದು. ಅವನೊಂದಿಗೆ ಬೇರೆ ಯಾವುದನ್ನೂ ಭಾಗಿಯಾಗಿಸದಿರೋಣ. ಅಲ್ಲಾಹನ ಹೊರತು ನಮ್ಮಲ್ಲಿ ಕೆಲವರು ಕೆಲವರನ್ನು ಪ್ರಭುಗಳನ್ನಾಗಿ ಮಾಡದಿರೋಣ. ಇನ್ನೂ ಅವರು ವಿಮುಖರಾದರೆ ಹೇಳಿರಿ, ಖಂಡಿತವಾಗಿ ನಾವು ಅಲ್ಲಾಹನಿಗೆ ಪೂರ್ಣ ಶರಣರಾಗಿದ್ದೇವೆ ಎನ್ನುವುದಕ್ಕೆ ನೀವು ಸಾಕ್ಷಿಗಳಾಗಿರಿ. ನೀವು ಈ ಕರೆಯನ್ನು ನಿರಾಕರಿಸಿದರೆ ನಿಮ್ಮ ಸಮುದಾಯದ ಪರವಾಗಿ ನೀವು ತಪ್ಪಿತಸ್ಥರಾಗುವಿರಿ ಎಂದು ಬರೆದು ಪತ್ರವನ್ನು ಇಥಿಯೋಪಿಯಾಕ್ಕೆ ಯಾತ್ರೆ ಹೊರಟ ತಂಡದಲ್ಲಿದ್ದ ಸ್ವಹಾಬಿ ಪ್ರಮುಖರಾದ ಜಅಫರ್ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಕೈಗಿಟ್ಟರು. ಪತ್ರ ರಾಜರ ಅರಮನೆ ತಲುಪಿತು. ಓದಿ ಕೇಳಿಸಿಕೊಂಡ ರಾಜರು ನೀರವ ಮೌನ. ಇದು ಹಿಜ್ರಾಕ್ಕೆ ಎಂಟು ವರ್ಷಗಳ ಹಿಂದೆ ಕಳುಹಿಸಿಕೊಡಲಾದ ಮೊದಲ ಪತ್ರವಾಗಿತ್ತು. ಇನ್ನೊಂದು ತಂಡ ಇಥಿಯೋಪಿಯಾಗೆ ತೆರಳಲು ತಯಾರಿ ನಡೆಸಿದರು. ಈ ಯಾತ್ರಾ ತಂಡದಲ್ಲಿ ಅಮ್ರ್ ಬಿನ್ ಉಮೈರ್ ರಲಿಯಲ್ಲಾಹು ಅವರು ಪ್ರಮುಖರು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರೆದಿಟ್ಟ ಪತ್ರವನ್ನು ಅವರ ಕೈಗಿಟ್ಟರು. ಹಿಜರಿ ಆರನೇ ವರ್ಷ ಅಂತ್ಯವಾಗುವ ಸಮಯ ಅದು. ಪತ್ರವನ್ನು ನಜ್ಜಾಶಿ ರಾಜರ ಮುಂದೆ ಓದಿ ಕೇಳಿಸಲಾಯಿತು. ಓದು ಓದುತ್ತಿದ್ದಂತೆಯೇ ಕಪ್ಪಡಿರದ ಹೃದಯಕ್ಕೆ ಹಿದಾಯತಿನ ಪ್ರಭೆ ಬೀರಿದವು. ನಜ್ಜಾಶಿ ರಾಜರು ಅಲ್ಲಾಹನ ಏಕತ್ವ ಹಾಗೂ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವದ ಮೇಲೆ ವಿಶ್ವಾಸವಿಟ್ಟು ಶಹಾದತ್ ಹೇಳಿ ಇಸ್ಲಾಂ ಸ್ವೀಕರಿಸಿದರು. ಕಾಲ ಉರುಳಿದವು. ನಜ್ಜಾಶಿ ರಾಜರು ಮರಣ ಹೊಂದಿದರು. ಮರಣ ವಾರ್ತೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತಿಳಿಯಿತು. ಈ ಬಗ್ಗೆ ಸುಹಾಬಿಗಳಿಗೆ ತಿಳಿಸಲಾಯಿತು. ಸುಹಾಬಿಗಳು ಒಟ್ಟು ಸೇರಿದರು. ಮದೀನಾದ ಮಸ್ಜಿದು ನಬವಿಗೆ ತಾಗಿ ನಿಂತಿರುವ ಮಸ್ಜಿದುಲ್ ಗಮಾಮದಲ್ಲಿ ಗಾಯಿಬ ಮಯ್ಯತ್ ನಮಾಜ್ ಅಂದರೆ ಅನುಪಸ್ಥಿತಿಯ ಮಯ್ಯತ್ ನಮಾಜ್ಗೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೇತೃತ್ವ ವಹಿಸಿದರು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ರಾಜರುಗಳಿಗೆ ಬರೆದ ಕೆಲವು ಪತ್ರಗಳ ಮೂಲ ಪ್ರತಿಗಳನ್ನು ಇಸ್ತಾಂಬುಲ್ ಮ್ಯೂಸಿಯಂನಲ್ಲಿ ಮತ್ತು ಸೌದಿ ಅರೇಬಿಯಾದ ಮದೀನಾ ಮ್ಯೂಸಿಯಂನಲ್ಲಿ ಇರಿಸಲಾಗಿದೆ.